Hi hello ನಮಸ್ಕಾರ ದೇವರು, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರ ಅನ್ಕೊಂಡಿದ್ದೀವಿ, ನಾವು ಸೂಪರ್ ಆಗಿದ್ದೀವಿ. ನಮ್ಮ ಹೊಸ ವಿಡಿಯೋಗೂ ರಾವ್ ತೋಣಶಾಳ ಯೂಟ್ಯೂಬ್ ಚಾನಲ್ಗೂ ಸ್ವಾಗತ ಸುಸ್ವಾಗತ. ಇವತ್ತು ಯಾವ ಸಾಂಗ್ ರಿಯಾಕ್ಷನ್ ಮಾಡಕ್ ಬಂದಿನಿ ಅಂದ್ರ ಹೈಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗುತ್ತಾಳೋ. ಗಾಯಕ ಯಾರಂದ್ರ ನಮ್ಮ ಉತ್ತರ ಕರ್ನಾಟಕ ಜಾನಪದ ಸಿಂಗರ ಗಾಯಕ ಶಿವಣ್ಣ ಹೂಗಾರ ಮತ್ತು ಸಾಹಿತ್ಯ ಯಾರ್ದಂದ್ರ ನಮ್ಮ ಲಕ್ಕಣ್ಣ ಗೌಂಡಿ ಅಣ್ಣಂದು ಸಾಹಿತ್ಯ. ಬನ್ನಿ ದೇವರು, ತಡ ಮಾಡ್ದ್ಯಾಕ ಇನ್ಯಾರು ಯಾರ್ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ಈ ಸಾಂಗ್ ಹ್ಯಾಂಗಂತ ಕಮೆಂಟ್ ಮಾಡೋದು ಮರಿಬೇಡ್ರಿ ದೇವರು. ಹಾಗೆ ನಿಮ್ಮ ಸಪೋರ್ಟ್ ನಮ್ಮ ಮ್ಯಾಗ ಸದಾ ಹೀಗೆ ಇರಲಿ. ಬನ್ನಿ ದೇವರು, ತಡ ಮಾಡ್ದ್ಯಾಕ ಸ್ಟಾರ್ಟ್ ಮಾಡೋಣ ಬನ್ನಿ. ರೆಡಿ ಸ್ಟಡಿ ಗೋ ದೇವರು. ಹುಡುಗಿ ನನ್ನ ನೋಡಿ ಒಳಗ ನಗುತ್ತಾಳ, ಆಕಿ ಅಲ್ಲಿ ಅಂತ ಬಂದದು ಯಾಕ ಒಳಗೆ ಅಂತಾಳ. ಟಡಡನ್ ಟಡಡನ್. ಹೈಸ್ಕೂಲ್ ಹುಡುಗಿ ನನ್ನ ನೋಡಿ ನ ಒಳಗ ನಗುತ್ತಾಳ, ನಾ ಮುಂದೆ ಹೋಗಿ ನಿಂತ್ರ ಬಂದಿ ಅಂತಾಳ, ನಾ ಮುಂದೆ ಹೋಗಿ ನಿಂತ್ರ ಬಂದಿ ಅಂತಾಳ. ಮುಂದ ನೀವೀ ಹ್ಯಾಂಗಾಗ್ತದ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡ್ರಿ ದೇವ್ರು. ಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗುತ್ತಾಳ, ನಾವಲ್ಲಿ ಅಂದ ಹೋಗ್ತಾರ ಯಾಕ ಒಲ್ಲಿ ಅಂತಾಳ, ಕಾಡತ್ತಾಳ ನನ್ನ ಬಾಳ ಕತ್ಯಾಳ, ಲವ್ ಲವ್ ಮಾಡ್ತಾ ಗೆಳತಿಗೆ ಹೇಳ್ಯಾಳ ಅಲ್ಲೇ ಮುಂದ ನನ್ನ ಮುಂದ. ಹೈಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗುತ್ತಾಳ, ನಾ ಮುಂದೆ ಹೋಗಿ ನಿತ್ರ ಒಲ್ಲಿ ಅಂತಾಳ. ಆಕಿ ನನಗೆ ಪ್ರೀತಿ ಮಾಡ್ಲಾಕತ್ತಿದ್ರು, ಆಕಿನ ಗೆಳತಿ ಮುಂದ ಹೋಗಿ ಹೇಳ್ಯಾಳ. ಆಕಿ ಗೆಳತಿ ಬಂದು ನನ್ನ ಮುಂದೆ ಹೇಳ್ಯಾಳ. ಅವ್ರ ಗೆಳತಿ ಹೇಳು ಮಟ್ಟ ನನಗೆ ಆಕಿ ನಾನು ಲವ್ ಮಾಡ್ಲಾಕತ್ತಾಳ ಅಂತ ನನಗೆ ಗೊತ್ತಿದ್ದಿಲ್ಲ. ಅವ್ರ ಗೆಳತಿ ಬಂದು ಹೇಳ್ದ ಮ್ಯಾಗ ಆಕಿ ನನಗೆ ಲವ್ ಮಾಡ್ಲಾಕತ್ತಾಳ ಅಂತೇಳಿ ಗೊತ್ತಾಯ್ತು ಅಂತೇಳಿ ಅಣ್ಣ ಹೇಳಾಕತ್ತಾನ. ಮುಂದೆ ಹ್ಯಾಂಗದ ನೀವೇ ನೋಡಿ. ಗೆಳತಿ ಬಂದ ನನ್ನ ಮುಂದೆ ಎಲ್ಲ ಹೇಳ್ಯಾಳ. ದೇವ್ರು ಇನ್ನೊಂದು ಹೇಳ್ಬೇಕಾಯ್ತು ದೇವ್ರು ದೇವ್ರು ಇದು ಮ್ಯೂಸಿಕ್ ಯಾವ್ದಂದ್ರ ಚಿಕ್ಕನೀಕೆ ಮರ್ತಿ ತೇರಿ ಮೇರಾ ಮುಸ್ಕು ಜಿಲ್ಗಯ್ಯ ಮ್ಯೂಸಿಕ್ ತೊಂದು ಈ ಸಾಂಗ್ ಒಳಗೆ ಹಾಕೊಂಡ ಅಣ್ಣ. ಸಾಂಗ್ ಅಲ್ಟಿಮೇಟ್, ಮ್ಯೂಸಿಕ್ಕು ಅಲ್ಟಿಮೇಟ್, ಗಾಯಕು ಅಲ್ಟಿಮೇಟ್, ನಟನೆ ನಟನೆ ಮಾಡ್ತಿರೋರು ಅದ್ಭುತ ನಟನೆ ಮಾಡ್ಲಾಕತ್ತಾರ. ಸೂಪರ, ಎಲ್ಲರಿಗೂ ಒಳ್ಳೇದಾಗ್ಲಿ. Dance super, dance super. ಏ ನಮ್ಮ ಫಿಗರ ಯಾರಿಲ್ಲ ನಾವು ಪರ. ನಮ್ಮ ಓಣ್ಯಾನ ಮಸ್ತ ಪಿಗರ, ನಮ್ಮ ಓಣ್ಯಾಗ ನಿನ್ನಟ್ಟು ಚಂದು ಯಾರಿಲ್ಲ, ನಿನ್ನಟ್ಟ ಗುಣವಂತಿ ಯಾರು ಇಲ್ಲ, ನಮ್ಮ ಓಣ್ಯಾಗೂ ಯಾರು ಇಲ್ಲ, ನಮ್ಮ ಊರಾಗೂ ಯಾರು ಇಲ್ಲ ಅತ್ ಅಣ್ಣ ಹೇಳಾಕತ್ತಾನ. ಯಾರ ಯಾರು ನನ್ನಂಗ ಊರಾಗ ಮೇರಿಯವ್ರು ಯಾರು ಇಲ್ಲ, ಆದರೂ ನಿನಗ ನನ್ನ ಮನಸಾರೆ ನನ್ನ ಮನಸಾರೆ ನಿನಗ ಲವ್ ಮಾಡ್ಲಾಕತ್ತೀನಿ, ಪ್ರೀತಿ ಮಾಡ್ಲಾಕತ್ತೀನಿ ಅತ್ ಅಣ್ಣ ಹೇಳಾಕತ್ತಾನ. ನಾನು ನಕ್ಕೇನ ಗೆಳತಿ, ನಿನ್ನ ನಗು ನೋಡಿ ಭಾಳ ಅದ್ಭುತವಾದ ನಗು, ನಿನ್ನ ನಗು ನೋಡಿ ನಾನು ಬದುಕೇನ, ಇಟ್ಟು ದಿವಸ ಬದುಕೇನ, ಯಾವಾಗೋ ಸಾಯವ ನಿನ್ನ ನಗು ನೋಡಿ ನಾನು ಬದುಕೇನ ಅಂತ ಅಣ್ಣ ಹೇಳಕತ್ತಾನ. ಏನೋ ಲವ್ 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 ಈ ಹುಡುಗಿ ನನ್ನ ನೋಡಿ ಒಳಗ ನಗತಾಳ, ನಾ ಒಳ್ಳಿ ಒಂದು ನಿಂತರ ಕೆವು ಅಲ್ಲಿ ಅನ್ನತಾಳ. ನೆವ್ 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 ಟಡವ್ ನೆವ್ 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 ಟಡವ್ ನೆವ್ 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 ಡವ್ ಟಡ ಟನ್ ಟನ್ ಟೈ ಟಡ ಟನ್ ಟಡ ಡ ಡ ಡ. ಇನ್ನೊಂದು ನಾನು ಹಿಂಗ ಮಾಡೇವದ ನೋಡಿ ಒಳಗ ಮೈತಿ ಮಾಡಿ ನನ್ನ ಕಾಡಿಸಿ ಕಾಡಿ ಮಾಡ್ತಿದ್ದೀನಿ ನೋಡಿ. ನಾ ಡೈವ್ ಡ್ರೈವಿಂಗ್ ಮಾಡೋದು ನೋಡಿ ನನಗೆ ಪ್ರೀತಿ ಮಾಡಿದಿ, ಅದು ನನ್ನ ಮುಂದೆ ಹೇಳಲಿಲ್ಲ ನೀ. ಹೇಳಿದ್ರೆ ನನಗೆ ಗೊತ್ತಾಗ್ತಿತ್ತು, ಆದ್ರೂ ನೀ ನನ್ನ ಮುಂದೆ ಹೇಳಲಿಲ್ಲ ನೀ ಅಂತ ಹೇಳಕತ್ತಾನ. ಎಲ್ಲರೂ ಡೈ ಡೈವರ್ ಅಣ್ಣಗಳಿಗೆ ಹೇಳೋದು ಅಂದ್ರೆ ಎಲ್ಲರೂ ಚೆನ್ನಾಗಿ ಡ್ರೈವಿಂಗ್ ಮಾಡ್ರಿ, ಯಾರ್ಯಾರಿಗೂ ಕೆಟ್ಟದು ಬಯಸ್ಬೇಡ್ರಿ, ಎಲ್ಲರಿಗೂ ಒಳ್ಳೇದು ಬಯಸ್ರಿ. ಎಲ್ಲರ ದೇವರು ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾನ. ಹಾಂ, ಎಲ್ಲರೂ ಒಳ್ಳೇದು ದುಡಿದಿಂತ್ರ ದುಡಿದ್ರ ಮ್ಯಾಗಿನ ದೇವ್ರ ನಿಮಗೆ ಸಲ ನಿಮ್ಮ ಕಷ್ಟ ಕಾಲದಾಗೂ ಸಲುತ್ತಾನ. ಎಲ್ಲರೂ ಡ್ರೈವರ್ಗಳಿಗೂ ಹ್ಯಾಟ್ಸಾಪ್. ಪ್ರತಿಯೊಂದಕ್ಕೂ ಡ್ರೈವರ್ ಬೇಕು. ನಿಮ್ಮ ಫುಡ್ ಆರ್ಡರ್ ಮಾಡಿದಾಗೂ ಡ್ರೈ ಡ್ರೈವರ್ ಬೇಕು, ನೇಗಿಲಿ ಹೊಡ್ಯಾಕ ಡ್ರೈವರ್ ಡ್ರೈವರ್ ಬೇಕು. ಇದಕ್ಕೆ ಇಲ್ಲಿ ನಿಂತರ ಸ್ಕೂಲ್ ಸ್ಕೂಲ್ ಹುಡುಗ ಹುಡುಗರಿಗೆ ಸಣ್ಣ ಮಕ್ಕಳಿಗೂ ಅವ್ರ ಮನೆಗೆ ಹೋಗಿ ಸ್ಕೂಲ್ದಿಂತ್ರ ಅವ್ರ ಮನೆಗೆ ಬಿಡ್ಲಾಕು ಡ್ರೈವರ್ಗಳು ಬೇಕು. ಎಲ್ಲದಕ್ಕೂ ಡ್ರೈವರ್ಗಳಿಗೆ ಬೇಕು ದೇವರು. ಎಲ್ಲರಿಗೂ ಡ್ರೈವರ್ಗಳಿಗೆ ಗೌರವ ಕೊಡ್ರಿ, ನಾನು ಗೌರವ ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಮುಂದೆ ಹ್ಯಾಂಗಂತ ನೀವೇ ನೋಡಿ. ಮಾಡಿದ್ದೀನಿ ನೋಡಿ ಮಾಡಿ. ನನ್ನ ಹೆ ನಾ ಹಿಡ್ಕೊಳ್ಳೋ ಹೆಡ್ಸ್ ಹೇರ್ ಸ್ಟೈಲ್ ನೋಡಿ ನನಗೆ ಇಷ್ಟಪಟ್ಟಿದ್ದಿ ಅಂತ ಹೇಳಕತ್ತ ಅಣ್ಣ.
ಮಾಡಿದಿ. ನನ್ನ ಹೃದಯ ಒಳಗೆ ಜಾಗ ಯಾರಿಗೂ ಕೊಟ್ಟಿದ್ದಿಲ್ಲ, ನೀ ಬಂದು ನನ್ನ ಹೃದಯ ಒಳಗೆ ಗೆದ್ದಿ ಮತ್ತು ನೀ ನನಗೆ ಲವ್ ಮಾಡ್ಲಾಕತ್ತಿ ಅಂತ ಹೇಳಿದ್ದಿ. ಮಾಡಿದಿ ನಾವು ಲವ್ ಲವ್ ನನ್ನ ಪ್ರೀತಿ ಮಾತು ನನಗೆ ಬಂದ ಗೆಳತಿ ಹೇಳ್ಯಾಳು, ಆಕಿ ಹೇಳ್ತ ಬಂದ ನನ್ನ ಮುಂದೆ ಎಲ್ಲ ಹೇಳ್ಯಾಳು. Music ultimate. A R ಹೋಗಾಕ ನಾನು ಹೈಸ್ಕೂಲಿಗೆ ನಿನ್ನ ನೋಡಿ ಕಣ್ಣ ಬಿಟ್ಟಿನ ಹೋಗಿ ಹೀಗೆ ಮಾಡಿ ನಿನ್ನ ನಾಡಿಗೆ ಹೊಟ್ಟಾಗ. ನೀನು ಹೈಸ್ಕೂಲ್ ಸಾಲಿಗೆ ಹೋಗೋ ಮುಂದಾಗ ಹೋಗ್ತಿದ್ದಿ, ನೀ ನನಗೆ ಹೇಳ್ತಿದ್ದಿ ಸನ್ನೆ ಮಾಡಿ ನಮ್ಮ ಹೈಸ್ಕೂಲ್ ಮುಗಿದ ಮ್ಯಾಲ ನೀ ಬಾ ಅಂತೇಳಿ ಹೇಳ್ತಿದ್ದಿ, ಸನ್ನೆ ಮಾಡಿ ಹೇಳ್ತಿದ್ದಿ. ನನ್ನ ಮಾತು ನೀನು ನೋಡಿ ಅಲ್ಲಿಗೆ ನಿನ್ನ ಬಗ್ಗೆ ಬಾಲಿಗೆ ನೀ ನಿನ್ನ ಕೊಟ್ಟ ಮಾತ ನನಗೆ ಹೇಳಿದ್ಯಲ್ಲ ನೀ, ಆ ಮಾತು ಮರಿ ಮರಿಬಾರ್ದು, ಮರೆಸ್ಬಾರ್ದು ಅಂತೇಳಿ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಓಡಿ ಓಡಿ ಬರ್ತಿದ್ಯಾ ನಿನ್ನ ಸಲುವಾಗಿ ನಿಮ್ಮ ಹೈಸ್ಕೂಲ್ಗೆ ನೀ ಸನ್ನೆ ಮಾಡಿ ಕರೆದಿದ್ದಕ್ಕೆ ಅಂತ ಅಣ್ಣ ಹೇಳಕತ್ತಾನ. ನಿನ್ನ ಬಟ್ಟೆನ ಹೀಗೆ ಮಾಡಿ ಬಿಟ್ಟೇನ, ನಿನಗ ಪ್ರೀತಿ ಮಾಡೇನ, ಮನಸ್ಸ ಕೊಟ್ಟೇನ, ನಿನ್ನ ಬಿಟ್ರೆ ನನಗೆ ಯಾರು ಇಲ್ಲ, ನನ್ನ ಬಿಟ್ರೆ ನಿನಗೆ ಯಾರು ಇಲ್ಲ ಅಂತೇಳಿ ಅಣ್ಣ ಹೇಳಕತ್ತಾನ. ಸೇವ್ ಮಾಡಿನ ಇಲ್ಲ ಅಂತ ಅಂದ್ರೆ ಓಟಿ ಹೋಯ್ತೇನ. ಗೆಳತಿ, ಅದು ಏನೇ ಆಗಲಿ, ನೀ ಅಕಸ್ಮಾತ್ ನನಗೆ ಸಿಗ್ಲಿಕತ್ತಿಕ್ಕೂ ನೀ ಎಲ್ಲೇ ಇರು ಹೇಗೆ ಇರು, ಒಟ್ಟು ನಿನ್ನ ಮಾತ್ರ ಬಿಡುದಿಲ್ಲ, ನಿನ್ನ ಹೊತ್ತ ಒಯ್ದ ಮದುವೆ ಮಾಡ ಮದುವೆ ಆಗೇ ಆಗ್ತೀನ ಅಂತ ಅಣ್ಣ ಹೇಳಕತ್ತಾನ.
ಅನ್ನಿ ಚಿನ್ನಿ.
ಪ್ರೀತಿ ಮನುಷ್ಯ ಆಗ ನಿಮ್ಮ ಅಣ್ಣಗ ನನ್ನ ಮಗ ಮಾಡಿ ಯಾಕೆ ಏನ ಮಾಡ್ಯಾನ, ನಿನ್ನ ಸಲಗ ಊರಿಗೆ ಹೊಳ್ಸ್ಯಾನ, ಹಾಡ ಹಾಡ್ಯಾನ. ಗೆಳತಿ, ನಮ್ಮ ಇಬ್ರು ಪ್ರೀತಿ ಮಾಡೋದು ನೋಡಿ ನಿಮ್ಮ ಅಣ್ಣಗೆ ಗೊತ್ತಾಗ್ಯದ, ನಮ್ಮಿಬ್ರಿಗೆ ಬ್ಯಾರೆ ಮಾಡ್ಬೇಕಂತೇಳಿ ನಿಮ್ಮ ಅಣ್ಣ ನಿನಗೆ ಬ್ಯಾರೆ ಊರಿಗೆ ಕಳಿಸ್ಯಾನ. ಕಳಿಸಿದಕ್ಕ ನಾನು ನೊಂದ ನಿನಗ ಮುಟ್ಬೇಕಂತ ಈ ಹಾಡ ಹಾಡೇನ, ನಿನಗೆ ತಲುಪ್ಬೇಕಂತೇಳಿ ಈ ಹಾಡ ಹಾಡೇನ ಅಂತೇಳಿ ಅಣ್ಣ ಪ್ರಧಾನ ಸಾಹಿತ್ಯ ಹಾಡ್ಯಾನ.
ಬಂದ ನೆನಪ ಮಾಡಿಕೊಂಡ ಒಂದ ಕ್ಷಣಗ. ಗೆಳತಿ, ನಿಮ್ಮ ಗೆಳತಿಯರ್ ಕೂಡ ಕೂತಾಗ ನನಗ ಒಮ್ಮ್ಯಾರ ನೆನಪು ಮಾಡ್ಕೋರ. ನೀ ನೆನಪು ಮಾಡ್ಕೊಂಡಿ ಅಂದ್ರ ನಿನ್ನ ಮಾತಾಡು ಸಿಗ್ನಲ್, ನೀ ನೆನಪು ಮಾಡ್ಕೋ ಸಿಗ್ನಲ್ ಬಂದು ನನ್ನ ಹೃದಯಕ್ಕೆ ಬಡಿತಾವ ಅತೆ ಅಣ್ಣ ಹೇಳಕತ್ತಾನ. ಯಾವ್ದ ನೀ ನನ್ನ ಮರ್ಯಾದಾಗ ಮಾಡಬೇಕ ನೀ ನ್ಯೂ ನ್ಯೂ ನ್ಯೂ. ಹೈಸ್ಕೂಲ ಹುಡುಗಿ ನನ್ನ ನೋಡಿ ಒಳಗ ನಗ್ತಾಳ, ನಾನು ವಲ್ಲಿ ಮಂದಿ ಹೋಗ್ತಾರ ಯಾಕ ವಲ್ಲಿ ಅಂತಾಳ. ಸೂಲ ಹುಡುಗಿ ನನ್ನ ಒಳಗ ನಗ್ತಾಳ, ಬಂದು ನಿಂತರ ಅಕ್ಕ ವಲ್ಲಿ ಅಂತಾಳ, ಹಿಂಗ ಮಾತಾಡಕತ್ಯಾಳ, ನನಗ ಹಾಡಕತ್ಯಾಳ. ನ್ಯಾ ನ್ಯಾವ್ ನ್ಯಾವ್ ಹೇಳ್ಕೊಳ್ತಿ ಮಾತು ಹುಡುಗಿ ನನ್ನ ಗೆಳೆಯಾಕಿ ಹೇಳಾಳ, ಗೆಳತಿ ಬಂದ ನನ್ನ ಮುಂದೆ ಎಲ್ಲ ಹೇಳಾಳ. ಟಡ ನ್ಯಾವ್ ಟಡವ್ ನ್ಯಾವ್ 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 ಟಡಡವ್ ನ್ಯಾವ್ ನ್ಯಾವ್ ಟಡವ್ ನ್ಯಾವ್ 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 ನ್ಯಾವ್. ದೇವರು ಎಷ್ಟೋ ಪ್ರೀತಿಗಳು ಎದರಿಂತ ಹಾಳಾಗ್ಯಾವ ಅಂದ್ರೆ ದೇವರು ತಮ್ಮ ಗೆಳತಿಯರಿಂದಿ ಅವ್ರ ದೋಸ್ತರಿಂದಿ ಹಾಳಾಗ್ಯಾವ ದೇವ್ರು. ಎಷ್ಟೋ ಪ್ರೀತಿಗಳು. ಯಾರು ದೋಸ್ತರಿಗೆ ಹೆಚ್ಚಿಗೆ ನಂಬಕ್ ಹೋಗ್ಬೇಡ್ರಿ, ಗೆಳೆಯರಿಗೆ ದೋಸ್ತರಿಗೆ ನಂಬಕ್ ಹೋಗ್ಬೇಡ್ರಿ. ಯಾವಾಗ ನಡು ನೀರಾಗ ಕೈ ಕೊಡ್ತಾರ ಗೊತ್ತಿಲ್ಲ. ಎಷ್ಟೋ ಪ್ರೀತಿಗಳು ನಿಮ್ಮ ದೋಸ್ತರಿಂದ ಹಾಳಾಗ್ಯಾವ. ನಿಮ್ಮ ದೋಸ್ತರು ಅಂದ್ರೆ ಒಬ್ಬರು ದೋಸ್ತರು ಕೆಟ್ಟರಿರ್ತಾರೆ, ಒಬ್ಬರು ಒಳ್ಳೆ ಇರ್ತಾರೆ. ಎಲ್ಲ ದೋಸ್ತರು ಹೇಳಾಕತ್ತಿಲ್ಲ, ಎಲ್ಲ ಹುಡುಗಿಯರು ಹೇಳಾಕತ್ತಿಲ್ಲ ನಾ. ಒಬ್ಬರು ಒಳ್ಳೆಯವ್ರು ಇರ್ತಾರೆ, ಒಬ್ಬರು ಕೆಟ್ಟವ್ರು ಇರ್ತಾರೆ. ನಿಮ್ಮ ಒಟ್ಟು ಸುದ್ದಿ ಮುಟ್ಸೋದೇ ನಿಮ್ಮ ದೋಸ್ತರು ಅಥವಾ ನಿಮ್ಮ ಗೆಳತಿಯರು ಹೋಗಿ ನಿಮ್ಮ ಮನ್ಯಾಗ ಹೋಗಿ ಮುಟ್ಟಿಸ್ತಾರೆ ದೇವರು. ಹೆಚ್ಚಿಗೆ ದೋಸ್ತರಿಂದ ಗೆಳತಿಯರಿಂದ ದೂರ ಇಡ್ರಿ. ಎಲ್ಲರಿಗೆ ಹೇಳಾಕತ್ತೀನಿ, ಎಲ್ಲರಿಗೆ ಹೇಳಾಕತ್ತಿಲ್ಲ. ಒಬ್ರವ್ರು ಇರ್ತಾರ ಕೆಟ್ಟ ಗುಣಗಳು ಇದ್ದವ್ರಿಗೆ ಮಾತ್ರ, ಎಲ್ಲರಿಗೆಲ್ಲ. ದೇವ್ರು ಈ ಸಾಂಗ್ ಹ್ಯಾಂಗಾಗೈತೆ ಹೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಸದಾ ನಮ್ಮ ಮೇಗಿಲೆ ಇದ್ದೇ ಇರಲಿ ದೇವರು. ನನ್ನ ಚಾನಲ್ ಮೇಲೆ ನನ್ನ ಮೇಲೆ ಇದ್ರೆ ನಾವು ಮುಂದೆ ಹೋಗೋಣ. ನಿಮ್ಮ ಆಶೀರ್ವಾದ ಪ್ರೀತಿ ಹೀಗೆ ಇರಲಿ. ಇನ್ನ ಫೈವ್ ಕೆ ಆಲಕ್ ಇನ್ನ ಭಾಳ ಇಲ್ಲ, ಸನೆ ಬಂದೇವಿ. ಫೈವ್ ಕೆ ಜಲ್ದಿ ಮಾಡ್ಕೊಳ್ಳೋಮ. ಸಬ್ಸ್ಕ್ರೈಬ್ ಐದು ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ದೇವರು. ಈ ಸಾಂಗ್ ಹೆಂಗಂತೇಳಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದೇವರು. ಮುಂದಿನ ವಿಡಿಯೋದಲ್ಲಿ ಹೊಸ ಟ್ರೆಂಡಿಂಗ್ ಇರೋ ಸಾಂಗ್ ತರ್ತೀನಿ. ಯಾರ ಇನ್ನ ರಾಹುಲ್ ತೊಣಶ್ಯಾಳ ಇನ್ಸ್ಟಾಗ್ರಾಮ್ ಒಳಗೆ ಹೋಗಿ ಫಾಲೋ ಮಾಡಿಲ್ಲ, ಅಲ್ಲಿ ಹೋಗಿ ಫಾಲೋ ಮಾಡಿ. ಯಾವ ಕ್ವಶನ್ ಕೇಳ್ತೀರಿ ಕೇಳ್ರಿ. ಅಲ್ಲಿ ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮು. ಇಲ್ಲಿ ಇಲ್ಲಿ ಕಾಮೆಂಟ್ ಮಾಡ್ತಾರೆ ಮಾಡ್ರಿ. ಈ ಆ ಯಾವ ಸಾಂಗ್ ರಿಯಾಕ್ಷನ್ ಮಾಡಂತೀರಿ ಆ ಸಾಂಗ್ನು ರಿಯಾಕ್ಷನ್ ಮಾಡಮ್ ದೇವರು. ದೇವರು ಈ ಸಾಂಗ್ ಹಾಗೆ ನಿಮ್ಮ ಸಪೋರ್ಟ್ ಸದಾ ಇರಲಿ, ನಗು ನಗುತ್ತಾ ಇರ್ರಿ ಎಲ್ಲರೂ. ಮುಂದಿನ ವಿಡಿಯೋದಲ್ಲಿ ಕಾಯ್ತಾ ಇರಿ, ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ನಮಸ್ಕಾರ ದೇವರು.